ಎಲ್ಲರಿಗೂ ನಮಸ್ಕಾರ. ಶ್ರೀ ಅಕ್ಕಮಹಾದೇವಿ ಸೇವಾ ಸಮಾಜದಿಂದ ಮಹಿಳಾ ದಿನಾಚರಣೆಯ ಆಚರಣೆಯನ್ನು ಹದಿನೇಳು ಮಾರ್ಚ್ ಹಾಗೂ ಇಪ್ಪತ್ತು ಮಾರ್ಚ್ ಇಪ್ಪತ್ತೈದು ನಮ್ಮ ಸಮಾಜದಿಂದ ಹಮ್ಮಿಕೊಂಡಿದ್ದೇವೆ. ಶ್ರೀ ಅಕ್ಕಮಹಾದೇವಿಗೆ ನಮಸ್ಕರಿಸುತ್ತಾ ಇಂದಿನ ಆಟಗಳ ಸ್ಪರ್ಧೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಇವತ್ತು ಹದಿನೇಳು ಮಾರ್ಚ್ ರಂದು ಐದು ಆಟಗಳನ್ನ ನಮ್ಮ ಸದಸ್ಯರಿಗೆ ಆಯೋಜಿಸಿದ್ದೇವೆ. ರಸಪ್ರಶ್ನೆ, ಹೌಸಿ ಹೌಸಿ, ಒನ್ ಮಿನಿಟ್ ಗೇಮ್, ಒಂದು ನಿಮಿಷದ ಆಟ, ಕಪ್ ಮತ್ತು ಬಳೆಗಳ ಆಟ, ಪಿನ್ ಮತ್ತು ಗುಂಡಿಗಳ ಆಟ. ಈ ಆಟವನ್ನ ಇವತ್ತು ಆಡಿಸ್ತಾ ಇದ್ದೀವಿ ನಮ್ಮ ಸದಸ್ಯರಿಗೆಲ್ಲ.
ಹದಿನೇಳು ಹದಿನೇಳು ಸೆವೆಂಟೀನ್ ಹಾಕೊಂಡಿದ್ದಾರೆ, ಹದಿನೇಳು ಹಾಕೊಂಡಿದ್ದಾರೆ. ಇವರು ತೊಂಬತ್ಮೂರು ವರ್ಷದ ಸ್ಪಿರಿಟೆಡ್, ಸೊ ಸ್ಪಿರಿಟೆಡ್.
ಶಾಂತಲಾ ಪಾಟೀಲ್ ಅವ್ರಿಗೆ ಚಪ್ಪಾಳೆಯ ಮುಖಾಂತರ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ನಮ್ಮ ವಾರ್ಡನ್ಗಳಿಗೆ, ಎಲ್ಲರಿಗೂ ಗೊತ್ತು, ಸಮಾಜನ ಅಚ್ಚುಕಟ್ಟಾಗಿ ಮಕ್ಕಳನ್ನ ನೋಡ್ಕೊಳ್ತಿರೋದು ನಾಲ್ಕು ಸಮಾಜದ ವಾರ್ಡನ್ಗಳು ಶ್ರೀಮತಿ ಜಯಶ್ರೀ, ಶ್ರೀಮತಿ ಲಕ್ಷ್ಮಿ, ಹಪ್ಪಳ ಮಾಡ್ತಾ ಇರೋದು ಶ್ರೀಮತಿ ನಾಗಮ್ಮ, ಶ್ರೀಮತಿ ರಾಧಾ, ಶ್ರೀಮತಿ ಮಧು. ಬಂದಿದ್ಯಾ? ಬರ್ದೇ ಇದ್ದವ್ರ ಕೈ ಎತ್ಬೋದು. ಒಂದ್ ನಿಮಿಷ.
ಇದು ತಲೆ ಸೆಕೆಂಡ್ ಇದರಲ್ಲಿ ಫಸ್ಟ್ ಪ್ರೈಸ್ ಡಿಸೈಡೆಡ್.
ಕತೆನಿಗೆ ಬಂತ ಫಸ್ಟ್ ಪ್ರೈಸ್?
First prize thirty three. ಈ ನಾಲ್ಕು ಜನ ಯಾರ್ಯಾರಂದ್ರೆ, ಸಾರಿ, ಸುಧಾ ಹೆಚ್ ಸಿ ಮೂವತ್ತು, ಜಯಶ್ರೀ ಎಂ ಮೂವತ್ತು, ಶಶಿ ಜಯಂತ್ ಮೂವತ್ತು, ಶಾಂತಲಾ ಪಾಟೀಲ್ ಮೂವತ್ತು. ಅವ್ರ ನಾಲ್ಕು ಜನದಲ್ಲಿ ಇದು ಚೀಟಿ ತೆಗೆಸ್ಕೊಳ್ಳೋದು, ಮತ್ತೆ ಆನ್ಸರ್ ಲೆಕ್ಕ.
ಇದ್ದಾರೆ ಐವತ್ತೊಂದು ಜನ cup and spoon, cup and bangle. ಅದರಲ್ಲಿ the first prize goes to Sandhya Malik, first prize. Second prize goes to Shashi Jayanth. ಎರಡನೇ ನಾನ್ನೂರು ನಾನ್ನೂರು ಎಂಟುನೂರು ರೂಪಾಯಿ ಅಬ್ಬಾ. Third prize goes to Dakshayini. Hello, ಇದಕ್ಕೆ ಗ್ಯಾಸ್ ಇರಲಿಲ್ಲ.
ಈಗ ಪ್ರಯಾಗ್ರಾಜ್ ಆಗಿರುವ ನಗರವನ್ನು ಅದರ ಹಿಂದಿನ ಹೆಸರೇನು? ಎರಡ್ ಸಾವಿರದ ಹದಿನೆಂಟರಲ್ಲಿ ಚೇಂಜ್ ಆಯ್ತದು. ಆವಾಗ ಅದನ್ನ ಏನಂತ ಕರೀತಾ ಇದ್ರು?
ಏಳು ವರ್ಷದಿಂದ ಪ್ರಯಾಗರಾಜ್ ಅಂತಾರ ಆ ಜಾಗಕ್ಕೆ. ಅದಕ್ಕೆ ಮುಂಚೆ ಬೇರೆ ಹೆಸರಿತ್ತು, ಅದು ಯಾವುದು ಅಂತ. ಅದಕ್ಕೂ ಮುಂಚೆ ಇನ್ನೂ ಐದು ಶತಮಾನದ ಹಿಂದೆ ಅದಕ್ಕೆ ಮತ್ತೊಂದು ಹೆಸರಿತ್ತು, ಒರಿಜಿನಲ್ ನೇಮು, ಅದು ಯಾವುದು ಅಂತ. ಇದು ಮೂರು ಮಾರ್ಕ್ ಮಾರ್ಕ್ಸ್ ಈ ಕ್ವಶನ್ಗೆ. ಅದು ಯಾವ್ದು ಗೊತ್ತಿದೋ ಹಾಕಿ, ಆಯ್ತಾ? ಪ್ರಧಾನಿ ಮೋದಿಯವರ ಹುಟ್ಟಿದ ದಿನ ಯಾವುದು? ಅವರ ಬರ್ತ್ಡೇ ಯಾವ ಇಯರು, ಯಾವ ಮಂತ್, ಡೇಟ್? ಮೋದಿಯವರು ಎಷ್ಟು ವಯಸ್ಸು ಇವಾಗ, ಅವರ ಯಾವ ವರ್ಷದಲ್ಲಿ ಹುಟ್ಟಿದ್ದು, ಡೇಟ್ ಆಫ್ ಬರ್ತ್ ಇದ್ರೆ ಬರೀರಿ. ಆಮೇಲೆ ನಮ್ಮ ದೇಶದ ಅಧ್ಯಕ್ಷರಾದ ಶ್ರೀಮತಿ ದ್ರೌಪದಿ ಮುರ್ಮುರ್ ಅವರು ಯಾವ ರಾಜ್ಯದವರು? ದ್ರ ಹಾ ಅದೇ, ಯಾವ ಸ್ಟೇಟ್ನವರು, ಯಾವ ರಾಜ್ಯದವರು? ಅದು ಮೂರನೇ ಪ್ರಶ್ನೆ.
ಎಂಬತ್ತಾರು, ಸೆವೆನ್ ತ್ರೀ ಸೆವೆಂಟಿ ತ್ರೀ ಎಪ್ಪತ್ತ್ಮೂರು, ಸಿಂಗಲ್ ನಂಬರ್ ಸೆವೆನ್ ಏಳು, ಟೂ ಏಯ್ಟ್ ಟ್ವೆಂಟಿ ಏಯ್ಟ್ ಇಪ್ಪತ್ತೆಂಟು, ಸಿಂಗಲ್ ನಂಬರ್ ಸಿಕ್ಸ್ ಆರು, ಫೈವ್ ಟೂ ಫಿಫ್ಟಿ ಟೂ ಐವತ್ತೆರಡು, ಸಿಕ್ಸ್ ಝೀರೋ ಸಿಕ್ಸ್ಟಿ ಅರವತ್ತು, ಫೋರ್ ಸೆವೆನ್ ಫಾರ್ಟಿ ಸೆವೆನ್ ನಲವತ್ತೇಳು, ಸಿಕ್ಸ್ ನೈನ್ ಸಿಕ್ಸ್ಟಿ ನೈನ್ ಅರವತ್ತೊಂಬತ್ತು, ಒನ್ ತ್ರೀ ಥರ್ಟೀನ್ ಹದಿಮೂರು, ಟೂ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು, ಫೈವ್ ಸೆವೆನ್ ಫಿಫ್ಟಿ ಸೆವೆನ್ ಐವತ್ತೇಳು, ಸೆವೆನ್ ಸೆವೆನ್ ಸೆವೆಂಟಿ ಸೆವೆನ್ ಎಪ್ಪತ್ತೇಳು, ಟೂ ಝೀರೋ ಟ್ವೆಂಟಿ ಇಪ್ಪತ್ತು, ಸಿಂಗಲ್ ನಂಬರ್ ತ್ರೀ ಮೂರು, ಏಯ್ಟ್ ಏಯ್ಟ್ ಏಯ್ಟಿ ಏಯ್ಟ್ ಎಂಬತ್ತೆಂಟು, ಫೈವ್ ನೈನ್ ಫಿಫ್ಟಿ ನೈನ್ ಐವತ್ತೊಂಬತ್ತು, ಸಿಕ್ಸ್ ಟೂ ಸಿಕ್ಸ್ಟಿ ಟೂ ಅರವತ್ತೆರಡು, ಫೈವ್ ಸಿಕ್ಸ್ ಫಿಫ್ಟಿ ಸಿಕ್ಸ್ ಐವತ್ತಾರು, ತ್ರೀ ಸೆವೆನ್ ತರ್ಟಿ ಸೆವೆನ್ ಮೂವತ್ತೇಳು, ಸೆವೆನ್ ಟೂ ಸೆವೆಂಟಿ ಟೂ ಎಪ್ಪತ್ತೆರಡು. ಸ್ಟೇಷನ್ ಬಂತು. Try your luck, try your luck, shaking, shaking. ಈಗ ಬಾಗಿಲು ಎಡಗಡೆ ತೆಗೆಯುತ್ತದೆ. ತಮ್ಮ ಕಾರ್ಡನ್ನು ಸರಿಯಾಗಿ ನೋಡಿಕೊಳ್ಳಿ. Second prize goes to Sudha M R.
Madam madam.
ಅಭಿನಂದಿಸಬೇಕು ಎಲ್ಲರೂ.
ಸಂಜೆ ಬಂದರೆ ಒಂದು ತಗೊಂಡೇ ತಗೊಂತಾರೆ ಯಾವಾಗಲೂ.
Second prize goes to Shashi Jayan.
ಅಲ್ಲ, ಅವ್ರಿಗೂ ಒಂದು ಬಂದೇ ಬರುತ್ತೆ ಯಾವಾಗಲೂ, every year.
Third prize goes to Dakshayini. Second prize goes to Bharati Palegar. Second prize goes to Bharati Palegar.
ಇವ್ರಿಗೂ ಯಾವಾಗಲೂ ತಗೊಂಡೇ ತಗೊಂತಾರೆ ಪ್ರತಿ ವರ್ಷ.
Third prize goes ಯಾರಾದ್ರೂ ಗೀತಾ, ಆ, ಒಂದೆರಡು ಫೋಟೋ ಕೇಳಿಸ್ತಾ ಇಲ್ಲ.
ಅಂತ ಹರಿದೆ. ನಾನು ಸುಮಾರು ನಲವತ್ತ ನಾಲ್ಕು ವರ್ಷದಿಂದ ಅಕ್ಕಮಹಾದೇವಿ ಸಮಾಜ ಸಂಘಕ್ಕೆ ನಾನು ಕಮಿಟಿ ಮೆಂಬರ್ ಆಗಿದ್ದೀನಿ. ಇವಾಗ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಮ್ಮ ಸಮಾಜ ಮೂವತ್ತೇಳು ಸುಮಾರು ನಾಲ್ಕು ಒಂದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಶುರುವಾಗಿದ್ದು. ಮತ್ತು ಇವತ್ತು ನಾವು ಮಹಿಳಾ ದಿನಾಚರಣೆಗೆ ಕಾರ್ಯಕ್ರಮಕ್ಕೆ ಸ್ಪೋರ್ಟ್ಸ್ ಡೇ ಇಟ್ಕೊಂಡಿದ್ವಿ. ಹತ್ತನೇ ತಾರೀಕು ಮಹಿಳಾ ದಿನಾಚರಣೆನ ಮತ್ತೆ ಆಚರಿಸ್ತೀವಿ. ಇವತ್ತು ಸ್ಪೋರ್ಟ್ಸ್ ಡೇ ಇತ್ತು. ತಾವೆಲ್ಲರೂ ಬಂದು ಭಾಗವಹಿಸಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಕುಮಾರ್ ನಾವು ಇದು ತಾಂಬೂಲ ಹೌಸಿ ಆಡಿಸಿದ್ವಿ, ಮತ್ತು ಕ್ವಿಜ್ ಮಾಡಿದ್ವಿ. ಮತ್ತು ಮಿಕ್ಕಿದ್ದು ನಮ್ಮ ಸೆಕ್ರೆಟರಿಯವರಾದ ರೂಪಾ ಅವ್ರು ಹೇಳ್ತಾರೆ, ಯಾಕೆಂದರೆ ನಾನು ಕ್ವಿಜ್ ಮಾಡಿಸದೆ ಬ್ಯುಸಿ ಆಗಿದ್ದೆ. Thank you.
Doctor K S Roopa, ಕಾರ್ಯದರ್ಶಿಯಾಗಿ ಮೂರುವರೆ ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಶ್ರೀ ಸೇ ಅಕ್ಕಮಹಾದೇವಿ ಸೇವಾ ಸಮಾಜಕ್ಕೆ ದುಡಿದಂಥ ಮಹಿಳೆ ಡಿ ಸಿ ಉಮಾದೇವಿಯವರು ಐವತ್ತ್ಮೂರು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದಾರೆ ಅಧ್ಯಕ್ಷರಾಗಿ. ಕಾರ್ಯದರ್ಶಿಯಾಗಿ ಸುಶೀಲಾದೇವಿ ರಾಜಣ್ಣ ಅವರು ಕೂಡ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೀಗ ಒಂದು ವರ್ಷದಿಂದ ಶ್ರೀಮತಿ ರಾಣಿ ಸತೀಶ್ ಅವರು ಅಧ್ಯಕ್ಷರಾಗಿ, ಡಾಕ್ಟರ್ ಕೆ ಎಸ್ ರೂಪಾ ಅವರು ಕಾರ್ಯದರ್ಶಿಯಾಗಿ, ಶ್ರೀಮತಿ ಶಾಂತಾ ಹರಿದೇವ್ ಅವರು ವೈಸ್ ಪ್ರೆಸಿಡೆಂಟ್ ಆಗಿ, ಶ್ರೀಮತಿ ಸುಗುಣ ಲೋಕೇಶ್ ಅವರು ಜಂಟಿ ಕಾರ್ಯದರ್ಶಿಯಾಗಿ, ಶ್ರೀಮತಿ ಶಾಂತಲಾ ಪಾಟೀಲ್ ಅವರು ಖಜಾಂಚಿಯಾಗಿ ಹದಿನೈದು ಜನ ಕಾರ್ಯಕಾರಿ ಸಮಿತಿ ಸದಸ್ಯರ ಒಳಗೊಂಡು ಈ ಶ್ರೀ ಅಕ್ಕಮಹಾದೇವಿ ಸೇವಾ ಸಮಾಜವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿನಲ್ಲಿ ಅಕ್ಕಿಪೇಟೆ ಸಮಾಜದಲ್ಲಿ ಶುರುವಾಗಿ, ತದನಂತರ ಕುಮಾರ ಪಾರ್ಕ್, ರಾಜಾಜಿನಗರ್, ರಾಜರಾಜೇಶ್ವರಿ ನಗರ. ಸೊ ಹೀಗೆ ನಾಲ್ಕು ಶಾಖೆಗಳಾಗಿ ಈ ಸಮಾಜವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಲವು ಕಾರ್ಯಕ್ರಮಗಳನ್ನು ನಾವು ಸದಸ್ಯರಿಗೆ ಮಾಡ್ತಾ ಇದ್ದೀವಿ. ಸುಮಾರು ನಾನ್ನೂರು ಸದಸ್ಯರುಗಳು ಈ ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾಲ್ಕು ಸಮಾಜದಲ್ಲೂ ಕೂಡ ಮೂವತ್ತು ಮಕ್ಕಳು, ಒಂದೊಂದು ಸಮಾಜದಲ್ಲಿ ಮೂವತ್ತು ಮಕ್ಕಳು ಇದ್ದಾರೆ. ಅವರಿಗೆ ಉಚಿತ ಊಟ, ವಸತಿ, ಶಿಕ್ಷಣ ಇದಕ್ಕೆಲ್ಲ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಶ್ರೀಮತಿ ರಾಣಿ ಸತೀಶ್ ಅವರು ಕೂಡ ಸರ್ಕಾರದಿಂದ ನಮಗೆ ಇದರಲ್ಲಿ ಫೈನಾನ್ಸ್ ಕೂಡ ಕೊಡಿಸಿದ್ದಾರೆ ಈ ಸಮಾಜಕ್ಕೆ. ಅವರು ಇವತ್ತು ಕಾರಣಾಂತರದಿಂದ ಬೇರೆ ಮೀಟಿಂಗಿಗೆ ಹೋಗಿದ್ದಾರೆ. ಆದ್ದರಿಂದ ಇವತ್ತು ನಾವು ಮಹಿಳಾ ದಿನಾಚರಣೆಯ ಅಂಗವಾಗಿ ಆರು ಆಟಗಳ ಸ್ಪರ್ಧೆಯನ್ನು ನಮ್ಮ ಸಮಾಜದ ಸದಸ್ಯರಿಗೆ ಇಟ್ಕೊಂಡಿದ್ದು, ಅದನ್ನು ಒನ್ ಮಿನಿಟ್ ಗೇಮ್ ಅಂತ ಹೇಳ್ಬೋದು. ಸ್ಪೂನು ರಬ್ಬರ್ ಬ್ಯಾಂಡು ಅದು ಒಂದು ಆಟ, ಮತ್ತು ಕಪ್ಪು ಮತ್ತು ಬಳೆಗಳು ಒಂದು ಆಟ, ಪಿನ್ನು ಮತ್ತು ಗುಂಡಿಗಳು ಅದು ಒಂದು ಆಟ, ಮತ್ತು ಇನ್ನೂ ಒಂದು ನಾವು ಬಟ್ಟೆ ಹಾಕಿಕೊಳ್ಳುವ ಕ್ಲಿಪ್ಪು ಅದನ್ನು ತಲೆಗೆ ಹಾಕಿಕೊಳ್ಳುವುದು, ಅದು ಒನ್ ಮಿನಿಟ್ ಗೇಮ್ ಅಂತ ಹೇಳಿ ಅದು ಒಂದು ಆಟವನ್ನು ಆಡಿಸಿದ್ದೇವೆ. ತದನಂತರ ನಾವು ಕ್ವಿಝನ್ನು, ರಸಪ್ರಶ್ನೆಯನ್ನು ಕೂಡ ಸದಸ್ಯರಿಗೆ ಇಟ್ಟುಕೊಂಡಿದ್ದು, ನಂತರ ಹೌಸಿ ತಾಂಬೂಲ ಆಟವನ್ನು ಆಡಿಸಿದ್ದೀವಿ. ಎಲ್ಲ ಸದಸ್ಯರಿಗೆ ಇವತ್ತೇ ಬಹುಮಾನವನ್ನು ವಿತರಿಸಿದ್ದೀವಿ. ಹೀಗೆ ಹಲವು ಕಾರ್ಯಕ್ರಮಗಳನ್ನು ನಮ್ಮ ಸಮಾಜದಿಂದ ಹಮ್ಮಿಕೊಳ್ಳುತ್ತೇವೆ ಪ್ರತಿ ವರ್ಷವೂ ಕೂಡ. ಇವತ್ತು ಇಪ್ಪತ್ತನೇ ತಾರೀಕು ಮಹಿಳಾ ದಿನಾಚರಣೆಯ ಅಂಗವಾಗಿ ನಾವು ಇಂದುಮತಿ ಸಾಲಿಮಠ್ ಅವರನ್ನು ಚೀಫ್ ಗೆಸ್ಟ್ ಆಗಿ ಕರೆದಿದ್ದೇವೆ. ಇದನ್ನು ರಾಣಿ ಸತೀಶರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.